ನಮಸ್ಕಾರ. ಯೂಟ್ಯೂಬ್ ಚಾನಲ್ MAGICAL MEDIA 279ಇಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಸೊ ನೋಡೋಣ ಇವತ್ತು ಬಾಬಾರವರ ಆಶೀರ್ವಾದ, ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ, ಏನು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ ಅಥವಾ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ ನೋಡೋಣ. Baba, please give your blessings. Look within. God is within you, in your heart and mind. Look within ಅಂತ ಇದ್ದಾರೆ. ಓಕೆ, ಸೊ ಹೊರಗಡೆ ಎಲ್ಲೂ ನನ್ನ ಹುಡುಕ್ಬೇಡ, ನಾನು ನಿನ್ನಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ನಿಮ್ಗೆ ಯಾವುದೇ ಏನೇ ತೊಂದರೆ ಬಂದ್ರೂ ಹೊರಗಡೆ ಹೆಲ್ಪ್ಗಿಂತ ನನ್ಗೆ ಒಂದು ಮಾತು ಹೇಳಿದ್ರೆ ಸಾಕು, ಬಾಬಾ ಅಂದರೆ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಇದ್ದಾರೆ. ಓಕೆನಾ, ನಾನು ಇದ್ದೇ ಇದ್ದೀನಿ ಜೊತೆಗೆ, ಏನು ತೊಂದರೆ ಆಗ್ತಿದೆ ಅಂದರೂ ನೋಡ್ತಾ ಇದ್ದೀನಿ, ಕೇಳಿಸ್ಕೊತಾ ಇದ್ದೀನಿ, ನಿನ್ನ ಪ್ರೇಯರ್ಸ್ ಎಲ್ಲ ಕೇಳಿಸ್ಕೊತಾ ಇದ್ದೀನಿ. ಸೊ ನಿನ್ನ ಒಂದು ಏನೇ ತೊಂದರೆ ಬಂದರೂ ನನ್ನ ನಾಪಿಸ್ಕೋ, ನಿನ್ನ ಜೊತೆನೇ ಇದ್ದೀನಿ ಅಂತ. What else Baba? Okay, the ego. Let go of your ego, it is an obstacle on the spiritual path ಅಂತಿದ್ದಾರೆ. ಸೊ ನಾನಿಂದಾನೇ, ನಾನೇ ಮಾಡ್ತಾ ಇರೋದು, ನಾನಿಲ್ಲ ಅಂದರೆ ನಡೆಯಲ್ಲ ಕೆಲಸ, ನಾನೇ ಮಾಡಬೇಕು, ಆ ಥರ ಅದನ್ನು ನಾನು ನಾನು ಅನ್ನೋದನ್ನು ತೆಗೆದಾಕು ಅಂತಿದ್ದಾರೆ. ಈಗೋ ಬಿಟ್ಟು ಬಿಡು, ಸ್ಪಿರಿಚುವಲ್ ಪಾತಲ್ಲಿ ಈಗೋ ನಡೆಯಲ್ಲ ಅಂತ ಇದ್ದಾರೆ. ಸೊ ಇನ್ನೊಂದು ಕಾರ್ಡ್ ಬಂತು, Karmic debt. Pay off all debts and try not to accumulate new ones. Okay, karmic ಡೆಟ್ಟನ್ನು clear ಮಾಡ್ಕೋ ಅಂತಿದ್ದಾರೆ. ಹೆಂಗೆ ಕ್ಲಿಯರ್ ಮಾಡ್ಕೋತೀರಾ ಅಂದರೆ, ಜಸ್ಟ್ ಯಾರೇ ಏನೇ ತೊಂದರೆ ಮಾಡಿರಲಿ ನಮಗೆ, ಸೊ ನಾವೇನು ಮಾಡಬೇಕಂದ್ರೆ ಅವ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಯೋಚನೆ ಮಾಡಬಾರ್ದು, ಕೆಟ್ಟದ್ದು ಹೇಳಬಾರ್ದು, ಕೆಟ್ಟದ್ದು ಲೈಕ್ ಅದೇನಾಗುತ್ತೆ, ಬರೀ ಯೋಚನೆ ಒಂದೇ ಅಲ್ಲ, ಕೆಟ್ಟದ್ದು ಮಾಡಲೂಬಾರ್ದು, ಯೋಚನೆ ಮಾಡಬಾರ್ದು. ಅದರಿಂದ ಏನಾಗುತ್ತಾ ಹೋಗುತ್ತೆ, ನಮ್ಮದು Karmic Debt ಕಮ್ಮಿ ಆಗ್ತಾ ಹೋಗುತ್ತೆ ಅಂತ. ಸೊ ಹೊಸದೇನು ಆ್ಯಡ್ ಮಾಡ್ಕೋಬೇಡಿ, ಪೇ ಆಫ್ ಓಲ್ಡ್ ಡೆಟ್ಸ್, ಹಳೇದೇನಿತ್ತು Karmic Debt ಅನ್ನೋದು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಯಾರ ಬಗ್ಗೆನೂ ಎಲ್ಲರೂ ಫರ್ಗಿವ್ ಮಾಡಿ, ಯಾರ ಬಗ್ಗೆನೂ ಏನು ಬೇಜಾರು, ಕೋಪ, ಆ ಥರದ್ದೇನು ಮನಸ್ಸಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. Okay, one more card Baba.
Persistence. Be persistent and knock on Baba's door. Continuous ಅಂದರೆ ಕಂಟಿನ್ಯೂಯಸ್ ಆಗಿ ಪ್ರೇ ಮಾಡ್ತಾ ಇರು ಅಂತ. ಅಂದರೆ ಏನೋ ಒಂದು ಒಳ್ಳೇದಾಯಿತು ಅಂದ ತಕ್ಷಣ ಮರ್ತು ಬಿಡ್ತೀವಿ ನಾವು ದೇವ್ರನ್ನ. ಸೊ ಬರೀ ಕೆಟ್ಟದಕ್ಕೆ ಏನಾದ್ರು ತೊಂದರೆ ಬಂದಾಗ ಮಾತ್ರ ಜ್ಞಾಪಿಸ್ಕೋತೀವಿ, ಸಂಕಟ ಬಂದಾಗ ವೆಂಕಟರಮಣ ಅಂತ. ಸೊ ಆ ಥರ ಆಗಬಾರ್ದು, ಯಾವಾಗಲೂ ಪ್ರೇ ಮಾಡ್ತಾ ಇರಬೇಕು. ಆಲ್ವೇಸ್ ನಾಕ್, ದೇವ್ರನ್ನ ನೆನ್ಸ್ಕೋತಾ ಇರ್ಬೇಕು ಯಾವಾಗ್ಲೂ ಅಂತ ಹೇಳ್ತಾ ಇದ್ದಾರೆ. Beautiful. Okay, so thank you so much. ಇಲ್ಲಿ ತನಕ ನೋಡಿದ್ದೀರಾ ಅಂದರೆ, ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you.